ನಮ್ಮ ಇತಿಹಾಸದ ಪುಟಗಳಲ್ಲಿ ಹೋಗಿ ಹುಡುಕಿ ನೋಡಿ, ಇಲ್ಲ ಇವತ್ತಿನ ನಮ್ಮ ಯುವ ಪೀಳಿಗೆಯ ಸರ್ವಜ್ಞ ಎನಿಸಿಕೊಂಡಿರುವ ಗೂಗಲ್ನ ಬಳಿ ಕೇಳಿ ನೋಡಿ. ಹದಿನಾರನೇ ಶತಮಾನದಲ್ಲಿ ಸನಾತನ ಧರ್ಮೀಯರೊಂದಿಗೆ ನಡೆದ ಆ ಕರಾಳ ಘಟನೆಯ ವಾಸ್ತವಿಕತೆಯ ಬಗ್ಗೆ ಸುಯೋಗ್ಯ ರೀತಿಯಲ್ಲಿ ಎಲ್ಲಿಯೂ ಕೂಡ ಉಲ್ಲೇಖ ಇರುವುದಿಲ್ಲ. ಮೊದಲಿಗೆ ಪೋರ್ಚುಗೀಸರು ಬಂದರು, ನಂತರ ಡಚ್ಚರು, ಆಂಗ್ಲರು, ಮತ್ತೊಬ್ಬರು ಮಗದೊಬ್ಬರು ಬಂದರು, ಇಲ್ಲಿ ಆಳ್ವಿಕೆ ನಡೆಸಿದರು. ಅವರಿಂದ ಅತ್ಯಾಧುನಿಕ ತಂತ್ರಜ್ಞಾನ ದೊರಕಿತು, ನಮ್ಮ ವಿಕಾಸವಾಯಿತು, ನಾವು ಅಭಿವೃದ್ಧಿ ಹೊಂದಿದೆವು, ಅವರಿಂದಲೇ ಎಲ್ಲ, ನಮ್ಮಿಂದ ಏನೂ ಇಲ್ಲ ಎನ್ನುವುದನ್ನು ಪೀಳಿಗೆಯಿಂದ ಪೀಳಿಗೆಗೆ ಬಾಲ್ಯಕಾಲದ ವಿದ್ಯಾಭ್ಯಾಸದ ಸಮಯದಿಂದ ಕಂಠಸ್ಥ ಮಾಡಿಸಲಾಗುತ್ತೆ. ಆದರೆ ಹದಿನಾರನೇ ಶತಮಾನ ಹಾಗೂ ಅದರ ನಂತರ ಬಂದಂತಹ, ಇಲ್ಲ ಅದಕ್ಕೂ ಹಿಂದಿನ ಕಾಲಘಟ್ಟದಲ್ಲಿ ಬಂದು ನಮ್ಮನ್ನುದ್ಧರಿಸಿದ ಆ ಪರಕೀಯರು ಇಲ್ಲಿ ಅದೆಷ್ಟು ಮಂದಿಯನ್ನು ನಿಷ್ಕಾರುಣ್ಯವಾಗಿ ಕೊಂದರು, ನಿರ್ದಾಕ್ಷಿಣ್ಯವಾಗಿ ಅದೆಷ್ಟು ಪವಿತ್ರ ಹಾಗೂ ಪುರಾತನವಾಗಿದ್ದಂತಹ ಪೂಜಾ ಸ್ಥಳವನ್ನು ಕೆಡವಿದರು ಎನ್ನುವುದರ ಉಲ್ಲೇಖ ಎಲ್ಲಿಯೂ ಸಿಗುವುದಿಲ್ಲ. ಅಟ್ಲೀಸ್ಟ್ ನನಗಂತೂ ದೊರೆಯಲಿಲ್ಲ. ನಿಮಗೆ ಈ ಬಗ್ಗೆ ಮಾಹಿತಿ ತಿಳಿದಿದ್ದಲ್ಲಿ ಕಮೆಂಟ್ ಸೆಕ್ಷನ್ನಲ್ಲಿ ಖಂಡಿತ ತಿಳಿಸಿ. ಅಂದ ಹಾಗೆ ಇದೇ ಹಾದಿಗೆ ಗೋಮಾಂತಕದ ಸನಾತನ ಧರ್ಮೀಯರ ಸಮೃದ್ಧ ಯುಗವೊಂದರ ಇತಿಹಾಸ ಕೂಡ ಸೇರುತ್ತೆ. ಹಾಗೆ ಈ ಸನಾತನ ಧರ್ಮೀಯರು ಸಹ ಈ ಘಟನೆಯನ್ನೇ ಆಧಾರವಾಗಿ ಹಿಡಿದುಕೊಂಡು ಎಂದಿಗೂ ಕೂಡ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಲಿಕ್ಕೆ ಹೋಗಲೇ ಇಲ್ಲ. ಅವರು ಗೋಮಾಂತಕದ ಹೊರಗೆ ಆಶ್ರಯವನ್ನರಸಿ ಎಲ್ಲಿ ಹೋಗಿ ನೆಲೆ ನಿಂತರೋ ಅಲ್ಲಿ ಅಲ್ಲಿನವರಾಗಿಯೇ ಬಾಳತೊಡಗಿದರು. ಇರಲಿ ಬಿಡಿ. ಅಂದ ಹಾಗೆ ಈಗ ವಿಷಯಕ್ಕೆ ಬರೋಣ. ಈ ಜಿ ಎಸ್ ಬಿಗಳು ಅಂಕೋಲಾಕ್ಕೆ ಬಂದು ನೆಲೆ ನಿಂತ ಕೆಲ ಕಾಲ ನಂತರ ಗೋವಾದ ಶ್ರೀಮಂತ ಆಭರಣ ವ್ಯಾಪಾರಿ ನಾಗ್ವೇಕರ್ ಶೇಟ್ ಗೋವಾದಿಂದ ಅಂಕೋಲಾಕ್ಕೆ ತನ್ನ ಕುಲದೇವತೆಯ ದರ್ಶನಕ್ಕೆಂದು ಬಂದ.
ಹೀಗೆ ಅಂದು ಬಂದಂತಹ ಆ ವ್ಯಕ್ತಿ ತನ್ನ ಕುಲದೇವತೆಯ ಸನ್ನಿಧಾನದಲ್ಲಿ ಸಂತಾನ ಪ್ರಾಪ್ತಿಗಾಗಿ ದೇವಿಯ ಚರಣಾರವಿಂದಗಳಲ್ಲಿ ಪ್ರಾರ್ಥನೆಯನ್ನಿಟ್ಟ. ಭಕ್ತವತ್ಸಲೆಯಾಗಿದ್ದಂತಹ ಮಾತಾ ಮಹಮ್ಮಾಯೆ ತನ್ನ ಭಕ್ತನ ಪ್ರಾರ್ಥನೆಯನ್ನು ಸ್ವೀಕರಿಸಿ ಆಶೀರ್ವದಿಸಿದರು. ಕೆಲ ಕಾಲ ನಂತರ ದೇವಿಯ ಕೃಪಾಶೀರ್ವಾದದಂತೆ ನಾಗ್ವೇಕರ್ ಶೇಟ್ಗೆ ಸುಂದರ ಹಾಗೂ ಆರೋಗ್ಯವಂತ ಕನ್ಯಾರತ್ನದ ಪ್ರಾಪ್ತಿಯಾಯಿತು. ಆಗ ನಾಗ್ವೇಕರ್ ಶೇಟ್ ಮೊದಲೇ ನಿರ್ಧರಿಸಿದ್ದಂತೆ ದೇವಿಯ ಚರಣಾರವಿಂದಗಳಿಗೆ ಅರ್ಪಿಸಲು ಚಿನ್ನದ ವಿಗ್ರಹವನ್ನು ಸಿದ್ಧಪಡಿಸಿದ. ಹೀಗೆ ತನ್ನ ಮಗಳನ್ನು ಹೋಲುವ ಚಿನ್ನದ ವಿಗ್ರಹವನ್ನು ದೇವಿಗೆ ಅರ್ಪಿಸಲು ನಾಗ್ವೇಕರ್ ಶೇಟ್ ಗೋವಾದಿಂದ ಅಂಕೋಲಾದಲ್ಲಿರುವ ತನ್ನ ಕುಲದೇವತೆಯ ದೇವಾಲಯಕ್ಕೆ ಬಂದು ತಲುಪಿದ. ಸಕಲ ವಿಧಿ ವಿಧಾನಗಳು ಸಂಪನ್ನಗೊಂಡವು. ಅಂತಿಮವಾಗಿ ಈ ವಿಗ್ರಹ ದೇವಿಗೆ ಅರ್ಪಣೆಯಾಗುತ್ತಿದ್ದಂತೆ ಮಗು ಪ್ರಾಣ ಬಿಟ್ಟಿತು. ಹೆತ್ತವರಿಗೆ ದುಃಖ ತಡೆದುಕೊಳ್ಳಲಾಗಲಿಲ್ಲ. ಅವರಿಗೆ ಸಹಿಸಲ ಸಾಧ್ಯವಾದಂತಹ ನಷ್ಟ ಅದಾಗಿತ್ತು. ಈ ಬಗ್ಗೆ ದರ್ಶನ ಸೇವೆಯಲ್ಲಿ ಕೇಳಿದಾಗ ತಾಯಿಯು ಮತ್ತೊಮ್ಮೆ ಸಂತಾನ ಭಾಗ್ಯ ಕರುಣಿಸುತ್ತಾಳೆ ಎಂಬ ಅಭಯ ಅವರಿಗೆ ದೊರೆಯಿತು. ಅದರಂತೆ ಕೆಲ ಕಾಲ ನಂತರ ನಾಗ್ವೇಕರ್ ಶೇಟ್ಗೆ ಮತ್ತೊಮ್ಮೆ ಸಂತಾನ ರತ್ನದ ಪ್ರಾಪ್ತಿಯಾಯಿತು. ಕೇವಲ ಇಷ್ಟೇ ಅಲ್ಲದೆ ತದನಂತರ ದೇವಿಯ ಕೃಪಾಶೀರ್ವಾದದಿಂದ ನಾಗ್ವೇಕರ್ ಶೇಟ್ನ ಸಂಪತ್ತು ಸಹ ದಿನೇ ದಿನೇ ವೃದ್ಧಿಯಾಗತೊಡಗಿತು. ಹೀಗೆ ಅಂದು ನಾಗ್ವೇಕರ್ ಶೇಟ್ನಿಂದ ಅರ್ಪಿಸಲ್ಪಟ್ಟ ದೇವಿಯ ಸ್ವರ್ಣಮಯ ಪ್ರತಿಮೆ ಭಕ್ತಾದಿಗಳಿಂದ ಭಂಗ್ರಾ ಮಹಮ್ಮಾಯ ಎಂದು ಪೂಜಿಸಲ್ಪಡಲು ಆರಂಭವಾಯಿತು. ಇನ್ನು ಈಗ ಐದರಿಂದ ಏಳು ವರ್ಷಕ್ಕೊಮ್ಮೆ ನಡೆಯುತ್ತಾ ಇರುವಂತಹ ಭಾಂಗ್ರಾ ಮಹಾಮಾಯ ಮಹೋತ್ಸವವು ಮೊನ್ನೆ ಅಂದರೆ ಎರಡು ಸಾವಿರದ ಇಪ್ಪತ್ತ ಎರಡರ ಅಕ್ಟೋಬರ್ ನಾಲ್ಕರಿಂದ ಇಪ್ಪತ್ತ ಎರಡರ ತನಕ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅದ್ಧೂರಿ ಹಾಗೂ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನವೀಕರಣಗೊಂಡಂತಹ ಈ ದೇವಾಲಯದ ಬಗ್ಗೆ ನೋಡುವುದಾದಲ್ಲಿ ಅಂಕೋಲದಲ್ಲಿರುವಂತಹ ಈ ದೇವಾಲಯ ಕಾರವಾರದಿಂದ ಕೆಲವೇ ಕೆಲವು ಗಂಟೆಗಳ ದೂರದಲ್ಲಿದೆ. ಇನ್ನು ಅಂಕೋಲದಲ್ಲಿ ಒಂದು ರೈಲ್ವೆ ನಿಲ್ದಾಣ ಸಹ ಇದೆ. ಅಂದಹಾಗೆ ಇದು ಈ ಸಂಚಿಕೆಯ ಎರಡನೇ ಭಾಗ. ಈ ಸಂಚಿಕೆಯ ಮೊದಲ ವಿಡಿಯೋವನ್ನು ನೀವು ನೋಡಿಲ್ಲ ಎಂದಿದ್ದಲ್ಲಿ ಆ ವಿಡಿಯೋನ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೇನೆ, ನೀವು ಅದನ್ನು ಸಹ ನೋಡಬಹುದು. ಇನ್ನು ತಾಯಿ ಭಗವತಿ, ಶ್ರೀ ಗ್ರಾಮಪುರುಷ, ಶ್ರೀ ಪೂರ್ವಸಾಂತೇರಿ, ಶ್ರೀ ರವಳನಾಥ, ಶ್ರೀ ಈಶ್ವರ ಪಾರ್ವತಿ ಗಣಪತಿಯ ಸನ್ನಿಧಾನವೂ ಇಲ್ಲಿದೆ. ಅದರ ಜೊತೆಗೆ ಶ್ರೀ ಬಾರಾಂಗಣದ ಗುಡಿಯೂ ಸಹ ಇಲ್ಲಿದೆ. ಇನ್ನು ಮುಂಭಾಗದಲ್ಲಿ ಭವ್ಯವಾದಂತಹ ಕಮಾನನ್ನು ಹೊಂದಿರುವಂತಹ ಈ ಐತಿಹಾಸಿಕ ದೇವಾಲಯ ತನ್ನ ಪ್ರಾಂಗಣದಲ್ಲಿ ವ್ಯವಸ್ಥಿತವಾದಂತಹ ಸಭಾಗೃಹ ಹಾಗೂ ವಸತಿಗೃಹವನ್ನು ಸಹ ಹೊಂದಿದೆ. ಇನ್ನು ದೇವಾಲಯ, ಈ ದೇವಾಲಯವನ್ನು ಸುಂದರ ಹಾಗೂ ವಿಶಿಷ್ಟ ರೀತಿಯಲ್ಲೇ ನಿರ್ಮಿಸಲಾಗಿದೆ ಎಂದರೆ ಪ್ರಾಯಶಃ ತಪ್ಪಾಗಲಾರದು. ಯಾಕೆಂದರೆ ವಾಸ್ತುಶಿಲ್ಪ ಆಗಿರಲಿ, ಸೂಕ್ಷ್ಮಾತಿ ಸೂಕ್ಷ್ಮ ಕಲಾಕುಸುರಿತನ, ಎದುರುಗಡೆ ಇರುವ ಗ್ಯಾಲರಿ, ಆ ಗೋಪುರ, ಅದಕ್ಕಿರುವ ತಾಮ್ರದ ಹೊದಿಕೆ, ಸಭಾಮಂಟಪ, ಅಲ್ಲಿನ ವಿಶಿಷ್ಟ ಅಲಂಕಾರ ಪ್ರತಿಯೊಂದು ಕೂಡ ಇಲ್ಲಿನ ವೈಭವವನ್ನು ಮತ್ತಷ್ಟು ಹೆಚ್ಚಿಸಿದೆ. ಅಂದಹಾಗೆ ಇದು ಸಮೃದ್ಧ ಇತಿಹಾಸ ಹೊಂದಿದ್ದೂ ಸಹ ಇತಿಹಾಸದ ಪುಟಗಳಲ್ಲಿ ಕೆಲವೇ ಕೆಲವು ಸಾಲುಗಳಿಗೆ, I repeat, ಇತಿಹಾಸದ ಪುಟಗಳಲ್ಲಿ ಕೆಲವೇ ಕೆಲವು ಸಾಲುಗಳಿಗೆ ಮಾತ್ರ ಸೀಮಿತವಾಗಿ ಇರುವಂತಹ ದೇವಾಲಯದ ಕಥೆ. ಈ ದೇವದರ್ಶನ ಸರಣಿ ನೋಡಿದ ನಂತರವಾದರೂ ಇಂದಿನ ಸನಾತನಿ ಯುವ ಪೀಳಿಗೆ ಪ್ರತಿನಿತ್ಯ ಮೊಬೈಲ್ನಲ್ಲಿ ಸ್ಪೆಂಡ್ ಮಾಡುವಂತಹ ಅಟ್ಲೀಸ್ಟ್ ಅರ್ಧ ಗಂಟೆಯ ಸಮಯವನ್ನಾದರೂ ದೇವಾಲಯದಲ್ಲಿ ಕಳೆಯಲಿ ಎನ್ನುವುದು ಈ ಸರಣಿಯ ಆಶಯ, ಉದ್ದೇಶ. ಅಂದಹಾಗೆ ಈ ದೇವಾಲಯದ ಬಗ್ಗೆ ನನ್ನಿಂದ ತಪ್ಪಿ ಹೋದಂತಹ, ನಿಮಗೆ ತಿಳಿದಿರುವಂತಹ ಯಾವುದಾದರೂ ಮಾಹಿತಿ ಇದ್ದಲ್ಲಿ ಕಮೆಂಟ್ ಸೆಕ್ಷನ್ನಲ್ಲಿ ಖಂಡಿತ ತಿಳಿಸಿ. I would like to know that. ಇದಾಗಿತ್ತು ವೀಕ್ಷಕರೇ ದೇವದರ್ಶನ ಸರಣಿಯ ಮೊದಲ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೇವತಾ ದರ್ಶನದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.